ನನ್ನೆಲ್ಲ ವೀಕ್ಷಕ ಶ್ರೋತೃಗಳಿಗೆ ನಮಸ್ಕರಿಸುತ್ತಾ, ವೀಕ್ಷಕರೇ, ಇವತ್ತು ಒಂದು ಬಹು ಸುಂದರವಾದ ಅಂತ ಒಂದು ಜೋಕ್ಸನ್ನು ಹೇಳ್ತೇನೆ ನಿಮ್ಮ ಮುಂದೆ. ಏನು ಅಂತಂದ್ರೆ, ಒಂದು ಮನೆ ಒಳಗೆ ಮೂರು ಹೆಣ್ಣು ಮಕ್ಕಳಿದ್ರು, ಮೂರು ಜನ. ಆ ಮೂರೂ ಜನ ಹೆಣ್ಣು ಮಕ್ಕಳು ಎಬಡಿಸ್ತಿದ್ರು. ಅವರಿಗೆ ಕರೆಕ್ಟಾಗಿ ಮಾತನಾಡಲಿಕ್ಕೆ ಬರ್ತಿದ್ದಿಲ್ಲ. ಹೀಗಾಗಿ ಅವರು ವಯಸ್ಕ ಬಂದರು, ಅವರಿಗೆ ಮದುವೆ ಮಾಡಿ ಕೊಡಬೇಕು ಅಂಥೇಳಿ ಅವರ ತಂದೆ ವರ್ಣನ ನೋಡ್ತಿದ್ರು. ಮೂರು ಜನ ವಯಸ್ಕಕ್ಕೆ ಬಂದರು. ಮೂರು ಜನರಿಗೆ ಅವರು ವರ್ಣನ ನೋಡ್ತಿದ್ರು. ಹಿಂಗಾಗಿ ಸಾಕಷ್ಟು ವರಗಳು ಬರ್ತಿದ್ವು. ಇವರು ಮಾತಾಡಿದ ತಕ್ಷಣ ಅವರು ಬೇಡ ಅಂದ್ಬಿಡ್ತಿದ್ರು, ಯಾಕಂದ್ರೆ ಇವ್ರು ಎಬಡಿಸ್ತಿದ್ರಲ್ಲ, ಹೀಗಾಗಿ ಬೇಡ ಅಂತಿದ್ರು. ಹಿಂಗಾಗಿ ಅವರ ತಂದೆಗೆ ಇದೊಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿತ್ತು. ಏನು ಮಾಡಬೇಕು ಅನ್ನುವಂಥದ್ದೇ ತಿಳಿಲಿಲ್ಲ. ಹಿಂಗಾಗಿ ಒಂದು ದಿವಸ ಒಬ್ಬರು ವರನ ಕಡೆಯವರು ಈ ಕನ್ಯೆ ನೋಡಕ್ಕೆ ಬಂದಿದ್ದರು. ಬಂದ ಸಂದರ್ಭದೊಳಗೆ ತಂದೆ ಏನೈತಿ ಅವ್ರಿಗೆ ಒಂದು ಮಾತನ್ನು ಹೇಳಿದ್ದ. ಏನು ಹೇಳಿದ್ನಂದ್ರೆ, ಒಟ್ಟ ಯಾವುದೇ ಕಾಲಕ್ಕೂ ನೀವು ಮಾತಾಡಕ್ಕೆ ಹೋಗ್ಬೇಡ್ರಿ, ಇಲ್ಲ ಅವ್ರು ನಾಚೋಗೋತಾರ, ನಾ ಮಾತಾಡೋದಿಲ್ಲ ಅಂತ ಹಿಂಗೆ ಹೇಳಿಬಿಡ್ತೀನಿ, ಅವ್ರು ನೋಡ್ಕೊಂಡು ಹೋಗಾರ, ಮುಂದೆ ಗಟ್ಟಿಯಾಗಿ ಮದುವೆ ಒಂದು ಆರು ಸಾಕು, ಮುಂದಿನ ವಿಚಾರ ಹೆಂಗಾದ್ರೂ ಮಾಡೋನು ಅಂಥೇಳಿ ಹೇಳಿದರು. ಆಯಿತು ಅಂಥೇಳಿ ಆ ಮೂರು ಹೆಣ್ಮಕ್ಳು ಏನೈತಿ ಒಪ್ಕೊಂಡಿದ್ರು. ಹಿಂಗಾಗಿ ಏನೈತಿ ನೋಡ್ಲಿಕ್ಕೆ ಬಂದಾಗ ಅವ್ರು ಏನು ಮಾಡ್ತಾರತ್ತಂದ್ರೆ, ಹುಡುಗಿನ ನೋಡ್ತಾರ, ಮಾತಾಡ್ಸಕ್ಕೆ ಹೋಕಾರ. ಇವ್ರು ಏನು ಹೇಳ್ತಾರೆ, ಇಲ್ಲ ನಮ್ಮ ಹುಡುಗಿ ಭಾಳ ನಾಚಾಡ್ತೈತ್ರಿ, ಮಾತಾಡೋದಿಲ್ಲ ಅಂತ ಹೇಳ್ತಾರೆ. ಹೋಗ್ಲಿ ಬಿಡುತ್ತೆ ಸುಮ್ಮಕ್ಕಾರ. ಹಿಂಗಾಗಿ ಆಯಿತು ಅಂಥೇಳಿ ಮನಸ್ಸಿಗೆ ಬರ್ತೈತೆ ಅವ್ರಿಗೆ, ಇವ್ರಿಗೆ ಮನಸ್ಸಿಗೆ ಬರ್ತೈತೆ. ಇಲ್ಲ ಇವತ್ತೇಂತಿ ನಾವು ಗಟ್ಟಿ ಮಾಡ್ಕೊಂಡು ಹೋಗ್ತೇವು ಅಂಥೇಳಿ ಅವ್ರು ಹೇಳ್ತಾರೆ. ಮಾಡ್ಕೋರಿ, ಯಾರು ಬೇಡ ಅಂದಾರತ್ತಾರ ಅವ್ರು. ಹಿಂಗಾಗಿ ಗಟ್ಟಿ ಮಾಡೇ ಬಿಡ್ತಾರೆ. ಗಟ್ಟಿ ಮಾಡಿದಾಗ ಹೋಳ್ಗೆ, ಬ್ಯಾಳೆ, ಕರ್ಚಿಕಾಯಿ ಏನೇನೆಲ್ಲ ಸಂಗೀತ ಮಾಡಬೇಕಲ್ಲ ಮಾಡಿ, ಅಡುಗೆ ಮಾಡಿ, ಊಟ ಮಾಡಿ, ಇನ್ನೇನು ಎದ್ದು ಹೋಗಬೇಕು ಅನ್ನೋ ಟೈಮ್ದಾಗ ಹುಡುಗಿ ಒಬ್ಬಾಕಿ ಏನಂತಾಳ, ತಡಬು ತಡಬು ತಿಂದಾವು ತಾಳಿ ತಾಳಿ ಬಿಟ್ಟಾವು ಅಂದ್ಬಿಡ್ತಾಳ. ಅಂದ್ರೆ ಕಡುಬು ಕಡುಬು ತಿಂದಾರ ಬ್ಯಾಳಿ ಬ್ಯಾಳಿ ಬಿಟ್ಟಾರ ಅಂಥೇಳಿ ಎಬಡಿಸ್ಕೋತ ಅಂದ್ಬಿಡ್ತಾಳೆ. ಅಂದಾಗ ಆ ವರ್ಣ ಕಡೆಯವರು ಅಲ್ಲೇ ಇರ್ತಾರೆ, ನೋಡ್ತಾರೆ, ಅಲ್ಲೇ ಅಲ್ಲಿ ಅಲ್ಲಿ ಹುಡುಗಿ ಎಬಡಿಸ್ತೈತಲ್ವ. ಇನ್ನೊಂದು ಹುಡುಗಿ ಏನಂತಾಳ, ಏ ಅಪ್ಪ ಮಾತ್ ಅಪ್ಪ ಪಾತಾಡಬೇಡ ಅಂತ ಹೇಳಿದ್ರೆ ನೀವು ಪಾತಾಡಿದ ಯಾಕಲೇ ಪೋತಾಡಿ ಅಂತಾಳ. ಅಂದ್ರೆ ಅಪ್ಪ ಮಾತಾಡಕ್ಕೆ ಹೋಗ್ಬೇಡ ಅಂತ ಹೇಳಿದ್ದೀನಿ, ನೀ ಯಾಕೆ ಮಾತಾಡಲೇ ಬೋಸಡಿ ಅಂತೇಳಿ ಆ ಹುಡುಗಿ ಬೇಯ್ತಾಳ ಆಕಿಗೆ. ಇನ್ನೊಬ್ಬ ಹುಡುಗಿ ಏನು ಮಾಡ್ತಾಳಂದ್ರ, ಇವರಿಬ್ಬರು ನೋಡ್ತಿರ್ತಾಳ, ಆಕಿ ಪಾತಾಡಿದ್ರೆ ಪಾತಾಡೋಳ್ಳಕ ನೀ ಯಾಕೆ ಪಾತಾಡಿದಲೇ ಪೋತಡಿ ಅಂಥೇಳಿ ಇನ್ನೊಬ್ಬ ಹುಡುಗಿ ಈಕಿಗೆ ಬೈತಾಳೆ. ಹಿಂಗಾಗಿ ಮೂರು ಜನ ಏನು ಮಾಡಿಬಿಡ್ತಾರತ್ತಂದ್ರೆ ಅಲ್ಲಿ ಮಾತಾಡಿಬಿಡ್ತಾರ. ಹಿಂಗಾಗಿ ಅವರು ಗಟ್ಟಿ ಮಾಡ್ಕೊಂಡಿದ್ದನ್ನು ಅಲ್ಲಿಗೆ ಕ್ಯಾನ್ಸಲ್ ಮಾಡ್ಕೊಂಡು ಹೋದರು ಅಂಥೇಳಿ ಈ ಕತೆ, ಈ ಜೋಕ್ಸ್ ಬರ್ತೈತಿ. ಅದಕ್ಕೆ ಈ ಜೋಕ್ಸ್ ತಮ್ಗೆ ಇಷ್ಟ ಆಗೈತಿ ಅಂತ ಹೇಳಿ ತಿಳ್ಕೊತಾನೆ. ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಕೊಡ್ರಿ, ಅದೇ ರೀತಿ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ನನ್ನ ಮಾತನ್ನು ಇಲ್ಲಿಗೆ ಮುಗಿಸ್ತೀನಿ.